ಹಲೋ ಗೈಸ್, ಇಂದು ತೂಲೆ, ನಮ್ಮ Puttur Bolwar ಆಂಜನೇಯ ಮಂತ್ರಾಲಯದ ಬರಿತ ಒಂಜಿ 200 ಮೀಟರ್ ದೂರಡು ಈ ಜಾಗೆ ಉಂಡು. ಈ ಜಾಗೆ ನಿಯರ್ ಬೈ ಕೈತಲ್ ಇರ್ನ ಮುಳಿಯದಕ್ಲೆನ ಲೇಔಟ್ಲ ಆವೊಂದುಂಡು. ನೆಟ್ಟ್ ಆಜರ್ ಸೆನ್ಸ್ ಜಾಗೆ. ಈ ಆಜರ್ ಸೆನ್ಸ್ ಜಾಗೆಡ್ ಇರ್ ಲೆವೆಲ್ ಆದ್ ಕ್ಲೀನ್ ಆದುಂಡು. ವಾಸ್ತು ಪ್ರಕಾರವಾಯಿನಂಚಿನ ಜಾಗೆ. ಎಂಟ್ರಿಲ ಪೂರಡ್ ಎಂಟ್ರಿ ಉಂಡು. ಎಡ್ಡೆ ಪೊರ್ಲುದ ಜಾಗೆ. ಪೂರ ಕೈತಲ್ ಪೂರ ಇಲ್ಲ್ ಗಿಲ್ಲ್ ಮಾತೆರ್ನಲ ಇಲ್ಲ್ ಪೂರ ಉಂಡು. ಅಂಚಾದ್ ಈ ನೆಕ್ಕ್ ಸೆನ್ಸ್ಗ್ ಪರ್ ಸೆನ್ಸ್ ಇರೆಗ್ 4.5 ಲಕ್ಷ ಲೆಕ್ಕ ನಮ್ಮ ನೆಟ್ ಉಂದು ಮನ್ಪೆರ್. 4.5 ಲಕ್ಷ ಲೆಕ್ಕ ಸೆನ್ಸ್ ಉಂಡು. ಏರೆಗಾಂಡ ನಮ್ಮ ನಮ್ಮ ಏರೆಗ್ಲ ಕೈತಲ್ದ ಜನಕ್ಲೆಗ್ ಏರೆಗ್ಲ ಬೋಡಿತ್ತಿತ್ತುಂಡ ಈ ನಂಬರ್ಗ್ ನಮ್ಮ ನಂಬರ್ ಕೊರ್ತೆ, ಆ ನಂಬರ್ಗ್ ಕಾಂಟ್ಯಾಕ್ಟ್ ಆಲೆ. ಐಡ್ದ್ ಬೊಕ್ಕ ಏರೆಗಾಂಡ ಜಾಗೆ ಅದನ್ನ ಓಂಡ್ಲ ಬಾಡಿಗೆದ ಇಲ್ಲ್ ಮಿನಿ ಬೋಡಿತ್ತುಂಡ ಎಂಕ್ ಈ ನಂಬರ್ಗ್ ಕಾಂಟ್ಯಾಕ್ಟ್ ಆಲೆ. ಬೊಕ್ಕ ಎಂಕ್ಲ್ನ ಇಂದೆಕ್ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆವೊಲಿ. ಐಡ್ದ್ ಬೊಕ್ಕ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. Thank you very much, ladies and gentleman.